ನಾನು ಹೇಳ್ತಾ ಇದ್ದೆ, ಐನೂ ನಿಮಗೆ ಗೊತ್ತಿಲ್ಲ ಇದು, ಐನೂರು ಥರದ ಶಬ್ದಗಳನ್ನು ನಾವು ಕನ್ನಡದಲ್ಲಿ ಮಾಡ್ತೀವಿ. ಓಕೆ, ಸೊ ಕಾಗುಣಿತ ಅಂತ ತಗೊಂಡಾಗ ಐನೂರು ಅಂತ ಆಗುತ್ತೆ. ಅದಲ್ಲದೆ ಬೇಸಿಕ್ಕಾಗಿ ನಾವು ಕ ಕಾ ಕಿ ಕಿ ಕು ಇದು ಕಾಗುಣಿತ. ಸೊ ಕಾಗುಣಿತನ ನಾವು ಲೆಕ್ಕಕ್ಕೆ ತಗೊಳ್ಳೋದು ಬೇಡ. ಕಾಗುಣಿತನ ಲೆಕ್ಕಕ್ಕೆ ತಗೊಳ್ಳದೆ ಇದ್ರೂ ಎಷ್ಟು ಥರದ ಶಬ್ದಗಳಿದೆ? ನಲವತ್ತೊಂಬತ್ತು ಅಲ್ವಾ? ನಲವತ್ತೊಂಬತ್ತು ಥರದ ಶಬ್ದಗಳನ್ನು ಮಾಡ್ತೀವಿ. ಈಗ ಕಾ ಕಾ ಕಿ ಕಿ ಅನ್ನೋದು ಕಾ ಅನ್ನೋ ಶಬ್ದದಿಂದ ರೂಪುಗೊಂಡಿರುವಂತಹ ಬೇರೆ ಶಬ್ದಗಳು. ಬಟ್ ಬೇಸಿಕ್ಲಿ ಕಾನ ಇರುತ್ತಲ್ವಾ, ಕಾಗೆ ನಾವು ಅ I E ಸೇರಿಸ್ಬಿಟ್ಟು ಕಾಕಾ ಕಿ ಕಿ ಮಾಡ್ತೀವಿ. ಸೊ ಹಾಗಾಗಿ ಅದನ್ನು ಐನೂರು ಅನ್ನೋದನ್ನು ಬಿಟ್ಬಿಟ್ಟು ಇನ್ನು ಸ್ವಲ್ಪ ನಾವು ಸಣ್ಣಗೆ ತಗೊಳ್ಳೋಣ. ನಲವತ್ತೊಂಬತ್ತು ಅಕ್ಷರಗಳು ಅಲ್ವಾ? ನಲವತ್ತೊಂಬತ್ತು ಅಕ್ಷರಗಳು. ಆದರೆ ಐ ಐನೂರು ನಾವು ಲೆಕ್ಕಕ್ಕೆ ಇಟ್ಕೋಬೇಕು. ನಾನು ಹೇಳ್ತೀನಿ ಯಾಕೆ ಅಂತ. ನಲವತ್ತೊಂಬತ್ತು ಅಕ್ಷರಗಳು. ಇಂಗ್ಲೀಷಲ್ಲಿರೋದು ಇಪ್ಪತ್ತಾರು ಅಕ್ಷರಗಳು ಮಾತ್ರ ಅಲ್ವಾ? ಇಂಗ್ಲೀಷಲ್ಲಿರೋದು ಎಷ್ಟು ಅಕ್ಷರಗಳು? ಇಪ್ಪತ್ತಾರು ಅಕ್ಷರಗಳು. ಕನ್ನಡದಲ್ಲಿ ಎಷ್ಟಿದೆ ನಮಗೆ? ನಲವತ್ತೊಂಬತ್ತು. ನಲವತ್ತೊಂಬತ್ತು ಥರದ ಸೌಂಡ್ಸ್ ಮಾಡ್ತೀವಿ. ಅದರಲ್ಲೇ ಇನ್ನೂ ಬೇರೆ ಬೇರೆ ಸೌಂಡ್ಸ್ ಆಗುತ್ತೆ. ಅದೆಲ್ಲ ಒಟ್ಟು ಲೆಕ್ಕ ಹಾಕಿದಾಗ ನಮಗೆ ಐನೂರ ಚಿಲ್ಲರೆ ಅಕ್ಷರಗಳು ಬರುತ್ತೆ, ಅಲ್ಲ ಶಬ್ದಗಳ ಉಚ್ಚಾರಣೆ. ಬಟ್ ಇಂಗ್ಲಿಷ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇರೋದು ಎಷ್ಟು? ಇಪ್ಪತ್ತಾರು ಅಕ್ಷರಗಳು ಮಾತ್ರ. ಇಪ್ಪತ್ತಾರು ಅಕ್ಷರಗಳಲ್ಲೇ ನಾವು ಆ ಇಂಗ್ಲೀಷಲ್ಲಿ ಇಪ್ಪತ್ತಾರು ಅಕ್ಷರಗಳಿದೆ, ಆದರೆ ನಲವತ್ತ ನಾಲ್ಕು ಥರದ ಶಬ್ದಗಳಿದ್ದಾವೆ. ಅಂದರೆ ಇಂಗ್ಲೀಷ್ ಕನ್ನಡದಲ್ಲಿ ನಲವತ್ತೊಂಬತ್ತು ನಲವತ್ತೊಂಬತ್ತು ಅಕ್ಷರಗಳಿದ್ದಾವೆ. ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿದ್ದಾವೆ. Which means ನಲವತ್ತೊಂಬತ್ತು ನಲವತ್ತೊಂಬತ್ತು ತರಹದ ಶಬ್ದಗಳನ್ನು ನಾವು ನಮ್ಮ ಬಾಯಿ ಮೂಲಕ ಉಚ್ಚಾರಣೆ ಮಾಡ್ತೀವಿ ಅಲ್ವಾ? ಅದೆಲ್ಲದಕ್ಕೂ ಒಂದೊಂದು ಅಕ್ಷರ ಇದೆ. ಇಂಗ್ಲೀಷಲ್ಲಿ ಸರಿಯಾಗಿ ಗಮನಿಸಿ, ಇಂಗ್ಲೀಷಲ್ಲಿ ಇಪ್ಪತ್ತಾರೇ ಅಕ್ಷರಗಳಿರೋದು. ಒಂದು ಅಕ್ಷರನೂ ನೀವು ಎಕ್ಸ್ಟ್ರಾ ಹಾಕ್ಲಿಕ್ಕೆ ಆಗೋದಿಲ್ಲ. ಇಪ್ಪತ್ತಾರು ಅಕ್ಷರಗಳಲ್ಲೇ ನಲವತ್ನಾಲ್ಕು ಸೌಂಡ್ಸ್ ಮಾಡಬೇಕು. ಓಕೆ, ನಲವತ್ನಾಲ್ಕು ಸೌಂಡ್ಸೇ ಇಂಗ್ಲೀಷಲ್ಲಿರೋದು, ಬೇಸಿಕ್ ಸೌಂಡ್ಸ್. ಕನ್ನಡದಲ್ಲಿ ಎಷ್ಟು ಸೌಂಡ್ಸ್ ಇದೆ? ನಲವತ್ತ ಒಂಬತ್ತು. ಎಷ್ಟು ಅಕ್ಷರಗಳಿದ್ದಾವೆ? ನಲವತ್ತ ಒಂಬತ್ತು. ಇಂಗ್ಲೀಷಲ್ಲಿ ಎಷ್ಟು ಅಕ್ಷರ ಇದೆ? ಇಪ್ಪತ್ತಾರು. ಎಷ್ಟು ಶಬ್ದಗಳಿದೆ? ನಲವತ್ನಾಲ್ಕು. ಆ ಶಬ್ದಗಳು ಯಾವುವು? ಅದೇ ನಮಗೆ ಕಲಿಬೇಕಾಗಿರೋದು. ಅದನ್ನು ಸರಿಯಾದ ರೀತಿಯಲ್ಲಿ ಕಲಿತ್ರೆ ನಮಗೆ ಈಸಿಯಾಗಿ ಇಂಗ್ಲೀಷನ್ನು ಸ್ಪಷ್ಟವಾಗಿ ಓದ್ಬೋದು. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿವೆ ಅಷ್ಟೇ ಶಬ್ದಗಳು ಇದ್ದಾವೆ.
ಇಂಗ್ಲೀಷಲ್ಲಿ ಎಷ್ಟು ಅಕ್ಷರಗಳಿದಾವೆ ಅದಕ್ಕಿಂತ ಡಬಲ್ ಉಚ್ಚಾರಣೆ ಇದೆ, ಸೌಂಡ್ಸ್ ಇದೆ. Okay, so coming back to this. ಈಗ ಇಲ್ಲಿ ನಾವು ಈ ಅಕ್ಷರಗಳನ್ನ ನಾನು ಹೇಳಿದ್ನಲ್ಲ, ಇಲ್ಲಿ C A B C A B ಇವೆಲ್ಲದನ್ನು ಹಿಂಗೆ ಹಾಕಿದ್ರೆ ಹಿಂಗೆ ಬರುತ್ತೆ. ಆದರೆ ಅವ್ರು ಹೇಳೋ ಪ್ರಕಾರ ಇಲ್ಲಪ್ಪ, ಸಿ ಎ ಬಿ ಅಂತ ಬಂತು ಅಂದರೆ ನೀನು ಕ್ಯಾಬ್ ಅಂತ ಓದಬೇಕು. ಸಿ ಎ ಬಿ ಅಂತ ನಾವು ಬರಿತೀವಿ, ನೀವು ಅದನ್ನು ಕ್ಯಾಬ್ ಅಂತ ಓದಬೇಕು. ಹೆಂಗೆ ಸಾಧ್ಯ? ನನಗೆ ಹೇಳ್ಕೊಟ್ಟಿರೋದು ನೀನು ಎ ಬಿ ಸಿ ಡಿ ಅಂತ ಹೇಳ್ಕೊಟ್ಟಿದ್ಯಾ, ಆ ಸಿನ ತೊಗೊಂಡೋಗಿ ಕಾ ಅಂತ ಹೇಳಬೇಕು ಅಂತ ಹೇಳಿದ್ರೆ ಹೇಗಾಗುತ್ತೆ? ನಾವು ಹಂಗೆ ಓದ್ಲಿಕ್ಕೆ ಆಗೋದಿಲ್ಲ ನಮಗೆ. ನಾವು ಕನ್ನಡನ ಕಲ್ತಿರೋದು ಹೇಗೆ? ಅಕ್ಷರ ವರ್ಣಮಾಲೆಯಲ್ಲಿ ಅಕ್ಷರ ಏನಿದೆ ಅದೇ ಅಕ್ಷರ ಪದದಲ್ಲಿ ಬರುತ್ತೆ, ಹಾಗೆ ಓದ್ತೀವಿ. ಇಂಗ್ಲೀಷಲ್ಲಿ ವರ್ಣಮಾಲೆಯಲ್ಲಿ ಯಾವ ಅಕ್ಷರ ಇದೆ ಅದೇ ಅಕ್ಷರನ ನೀವು ಪದದಲ್ಲಿ ಹಾಕಿದ್ರೆ ಖಂಡಿತ ಆ ಉಚ್ಚಾರಣೆ ಬರೋದಿಲ್ಲ. Let's see, ಈಗ ನೋಡೋಣ. ನೋಡಿದ್ವಲ್ಲ, ಈಗ ಇಲ್ಲಿ ವರ್ಣಮಾಲೆಯಲ್ಲಿ ಏನೇನು ಅಕ್ಷರ ಇದೆ ಅದೇ ತಾನೇ ಇಲ್ಲಿ ಹಾಕಿದ್ದೀವಿ. ಯಾವ ಪದನಾದರೂ ನಿಮ್ಮ ಕೈಲಿ ಓದೋಕ್ಕಾಗುತ್ತಾ? ಇಲ್ಲ. ಇದರ ಅರ್ಥ ಏನು? ಇಂಗ್ಲೀಷನ್ನು ಓದುವಾಗ, ಒಂದು ಪದವನ್ನು ಓದುವಾಗ ಆ ಅಕ್ಷರಗಳ ಉಚ್ಚಾರಣೆಯೇ ಬೇರೆ. ಉದಾಹರಣೆಗೆ ನೋಡೋಣ, ಇಲ್ಲಿ ಇಲ್ಲಿ ಈ ಪದ ತಗೊಂಡಿದ್ದೀವಲ್ಲ, ಈಗ ಇಲ್ಲಿ ನೋಡಿ, ಈ ಪದನ ಅವ್ರು ಹೇಳೋದು ಏನು ಅಂತ ಹೇಳಿದ್ರೆ ಕ ಇದನ್ನ ಕ್ಯಾಬ್ ಅಂತ ಹೇಳ್ಬೇಕು ನಾವು. ಕ್ಯಾಬ್, ಇದು ಕ್ಯಾಬ್, ಇದು ರಾಬ್. ಬಟ್ ನಮಗೆ ಹೇಳ್ಕೊಟ್ಟಿರೋದೇನು? ಆರ್ ಒ ಬಿ ಅಷ್ಟೇ. ಆದರೆ ಪದ ಅಂತ ಬಂದಾಗ ರಾಬ್ ಅಂತ ಓದಬೇಕು. ಇದು ಎಂ ಒ ಬಿ ಅಂತ ಇದೆ, ಮಾಬ್ ಅಂತ ಓದಬೇಕು. ನಮಗೆ ಆ ಥರ ಓದಿ ಅಭ್ಯಾಸ ಇಲ್ಲ. ನಮಗೇನು, ನಾವಿಲ್ಲಿ ಯಾವ ಅಕ್ಷರ ಹಾಕ್ತೀವಿ ಆ ಅಕ್ಷರನ ಓದ್ತೀವಿ. ವರ್ಣಮಾಲೆಯಲ್ಲಿರೋದನ್ನು ತಗೊಂಡು ನಾವು ಅಕ್ಷರನ ಪದವನ್ನು ಮಾಡ್ತೀವಿ ಕನ್ನಡದಲ್ಲಿ ಕನ್ನಡದಲ್ಲಿ ಮತ್ತು ಆಲ್ ಇಂಡಿಯನ್ ಲ್ಯಾಂಗ್ವೇಜಸ್ಸಲ್ಲಿ ಹಾಗೆ ಮಾಡ್ತೀವಿ ತಾನೆ. I I think ಪ್ರಪಂಚದಲ್ಲಿ ಎಲ್ಲ ಲ್ಯಾಂಗ್ವೇಜಸ್ಸಲ್ಲೂ ಆಲ್ಮೋಸ್ಟ್ ಹಾಗೆ ಅಕ್ಷರಮಾಲೆಯಲ್ಲಿ ಏನಿರುತ್ತೆ ಅದು ಹಾಗೆ ಇರುತ್ತೆ. ಬೇರೆ ಚೈನೀಸು ಅದೆಲ್ಲ ಸ್ವಲ್ಪ ಬೇರೆ ಥರ ಇರ್ಬೋದು. Let's take Indian language. Indian language ತೊಗೊಳ್ಳೋಣ. ಇಂಡಿಯನ್ನಲ್ಲಿ ಇಂಡಿಯನ್ ನಮ್ಮ ಇಂಡಿಯಾದಲ್ಲಿ ಎಷ್ಟು ಲ್ಯಾಂಗ್ವೇಜಸ್ ಇದೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಹೀಗೆ. ಅಂದರೆ ಏನು, ವರ್ಣಮಾಲೆಯಲ್ಲಿ ಏನಿದೆ ಅದೇ ನಿಮಗೆ ಪದದಲ್ಲಿ ಬರುತ್ತೆ. ಬಟ್ ಇಂಗ್ಲೀಷಲ್ಲಿ ಹಂಗಲ್ಲ, ವರ್ಣಮಾಲೆಯಲ್ಲಿ ಇರುವಂತಹ ಅಕ್ಷರಗಳನ್ನು ಎಲ್ಲೂ ಯೂಸ್ ಆಗಲ್ಲ ಅದು, except some words, some letters. Okay, ಇಲ್ಲಿ ನೋಡಿ, ಕ್ಯಾಬ್ ಅಂತ ಹೇಳಬೇಕು. ಈ ಕ್ಯಾ ಎಲ್ಲಿಂದ ಬಂತು? ಸಿ ತಾನೇ ಫಸ್ಟ್ ಅಕ್ಷರ, ರೈಟ್? ಇದು ಎ ತಾನೇ, ಕೇಬ್ ಆಗ್ಬೇಕು ಹಂಗಾರೆ, ಕೇಬ್. ಸೊ ಇದು ಕ್ಯಾಬಿ, ಕ್ಯಾಬಿ ಆಗಬೇಕು. ಇಲ್ಲ, ಅವ್ರು ಹೇಳೋ ಪ್ರಕಾರ ಇಲ್ಲ, ಇದು ಕ್ಯಾಬ್, ರಾಬ್, ಮಾಬ್, ಆಯ್ತಾ? Next picnic, clinic, ಟಾಕ್ನಿಕ್, ಆಮೇಲೆ bad, dad, good, leaf, big, pig, jug. ಇಲ್ಲೆಲ್ಲ ನೋಡಿ, ಈ ಪದದಲ್ಲಿ ಏನು ಚೇಂಜ್ ಆಗಿದೆ, ಏನು ಗುರುತಿಸ್ತೀರಾ? ನಿಮ್ಮ ಕೈಲಿ ಏನು ಗುರುತಿಸೋಕ್ಕಾಗುತ್ತೆ? ನಾವು ಏನು ಗುರುತಿಸ್ಬೋದು ಪದದಲ್ಲಿ? ಒಂದೊಂದು ಅಕ್ಷರಗಳೇನಿದಾವೆ ಆ ಅಕ್ಷರಗಳ ಶಬ್ದನೇ ಉಚ್ಚಾರಣೆ ಚೇಂಜ್ ಆಗಿದೆ ಇಲ್ಲಿ. ಇಲ್ಲಿ ನೋಡಿ, ಈಗ ಇಲ್ಲಿ ನಾವು ಬಿ ಕ್ಯಾಬ್ ಇದೆಯಲ್ವಾ, ಕ್ಯಾಬಲ್ಲಿ ಬರೀ ಒಂದೊಂದೇ ಅಕ್ಷರ ತಗೊಳ್ಳೋಣ. ಓಕೆ, ಬರೀ ನಾನು ಒಂದೊಂದೇ ಅಕ್ಷರ ತೊಗೊಂಡಿದ್ದೀನಿ, ಲಾಸ್ಟ್ ಅಕ್ಷ ಲಾಸ್ಟ್ ಅಕ್ಷರ ಎಲ್ಲ ಪದಗಳಲ್ಲೂ ಲಾಸ್ಟ್ ಅಕ್ಷರ ತೊಗೊಂಡಿದ್ದೀನಿ ನಾನು. ಓಕೆ, ನೋಡಿ ಇಲ್ಲಿ B B B, C C C, D D D, F F F, G G G, K K K, L L L. ಆದರೆ ಇದರ ಉಚ್ಚಾರಣೆ ಏನು? ಈ ಪದಗಳ ಪ್ರಕಾರ ಇದರ ಉಚ್ಚಾರಣೆ ಏನು? ಈ ಪದಗಳ ಪ್ರಕಾರ ಪದ ಏನಿದೆ, ಈ ಪದಗಳ ಪ್ರಕಾರ ಇದರ ಉಚ್ಚಾರಣೆ ಏನು ನೋಡಿ, ಕನ್ನಡದಲ್ಲಿ ನೋಡಿ ಏನಿದೆ? ಬ ಬ ಬ. ಅಂದರೆ ಬಿ ಅನ್ನೋ ಅಕ್ಷರ ಬಂದಿದೆ. ಅದು ಬಂದಾಗ ನಾವು ಬ ಅಂತ ಬಿ ಅಂತ ಹೇಳಂಗಿಲ್ಲ, ಬ ಬ ಬ, ಇದೇ ವಾಸ್ತವ. ಸಿ ಅಂತ ಅಕ್ಷರ ಬಂತ ನಾವು ಅದನ್ನು ಕ್ ಕ್ ಕ್. ಎಲ್ಲಿ ಬಂತು? ಪಿಕ್ನಿಕ್, ಟಾನಿಕ್, ಕ್ಲಿನಿಕ್. ಕೊನೆ ಅಕ್ಷರ ಏನಿದೆ? ಕ್ ಕ್. ಬಟ್ ಅದನ್ನು ಸಿ ಅಂತ ಹೇಳಬೇಕಾಗುತ್ತೆ, ಅಂತ ಸಿ ಅಂತ ಹೇಳಬೇಕು ಅಂತ ಹೇಳ್ತಾರೆ. ಡಿ ಡಿ ಅಂತ ಬಂದಿದೆ, ಇದನ್ನು ನಾವು ಡ್ ಡ್ ಡ್. ಎಫ್ ಅಂತ ಬಂದಿದೆ, ಎಫ್ ಅಂತ ಎಫ್ ಅಂತ ಹೇಳಂಗಿಲ್ಲ, ಅದರ ಅವಶ್ಯಕತೆನೇ ಇಲ್ಲ. ಇದರ ಅರ್ಥ ಏನು? ನಿಮಗೆ ವರ್ಣಮಾಲೆಯಲ್ಲಿ ಒಂದು ಉಚ್ಚಾರಣೆ ಇದೆ, ಪದದಲ್ಲಿ ಒಂದು ಉಚ್ಚಾರಣೆ ಇದೆ. ಜಿ ಅಂತ ಹೇಳಿದ್ರೆ ಇದನ್ನು ಜಿ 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 ಅಂತ ಹೇಳಕ್ಕಾಗುತ್ತೆ? ಇಲ್ಲ, ಜಿ ಜಿ ಅಂತ ಹೇಳಂಗಿಲ್ಲ, ಗ ಅಂತ ಹೇಳ್ತಾರೆ. ನಮ್ಮ ಪ್ರಕಾರ ಜಿ ಮತ್ತೆ ಗ ಎರಡು ಶಬ್ದ ತಾನೆ. ಇವ್ರು ಹೇಳೋದು ಜಿ ಅಂತ ಬಂದಾಗ ನೀವು ಗ ಅಂತ ಹೇಳಬೇಕು. ಅಂದರೆ ಜಿ ಅನ್ನೋದಕ್ಕೆ ಎರಡು ಶಬ್ದ ಇಂಗ್ಲೀಷಲ್ಲೂ ಇದೆ, ಸಿ ಅನ್ನೋದಕ್ಕೆ ಎರಡು ಶಬ್ದ ಇದೆ, ಅದಾಮೇಲೆ ನೋಡೋಣ. ಆಮೇಲೆ ಇಲ್ಲಿ ಕೆ ಅಂತ ಬರುತ್ತೆ, ನಾವು ಕೆ ಅಂತ ಹೇಳಂಗಿಲ್ಲ, ಅದನ್ನು ಕ್ ಅಂತ ಹೇಳಬೇಕು. ಮತ್ತು ಕೆ ಅಂತ ಯಾಕಪ್ಪ ಹೇಳ್ಕೊಟ್ರಿ ವರ್ಣಮಾಲೆಯಲ್ಲಿ? ನೀವು ನಮಗೆ ಕೆ ಅಂತ ಯಾಕೆ ಎ ಬಿ ಸಿ ಡಿ ಏನಕ್ಕೆ ಹೇಳ್ಕೊಟ್ರಿ ಅಲ್ವಾ? ಹಾಗಾದರೆ ನೋಡಿ ಎಲ್ ಎಲ್ ಅಂತಿದೆ, ಎಲ್ ಅನ್ನು ಎಲ್ ಅಂತ ಹೇಳಂಗಿಲ್ವಂತೆ, ಏನು ಹೇಳಬೇಕು? ಲ್. ಹಾಗಾದರೆ ವರ್ಣಮಾಲೆಯಲ್ಲಿ ಯಾಕೆ ಎಲ್ ಅಂತ ಹೇಳ್ಕೊಟ್ರಿ ನಮಗೆ? ಇವರು ಹೇಳೋ ಪ್ರಕಾರ ಪದದಲ್ಲಿ ಯಾವುದೇ ಒಂದು ಪದದಲ್ಲಿ ಉಚ್ಚಾರಣೆ, ಒಂದು ಅಕ್ಷರದ ಉಚ್ಚಾರಣೆ ವರ್ಣಮಾಲೆಯಲ್ಲಿ ಇರೋದಲ್ಲ, it is entirely different. ಬೇರೆ ಥರ ಹೇಳ್ಬೇಕು ನೀವು. ಸರಿನಪ್ಪ, ಬೇರೆ ಥರ ಹೇಳೋದಾದ್ರೆ ಪದದಲ್ಲಿ ಬರುವಂಥದ್ದೇ ನಮಗೆ ವರ್ಣಮಾಲೆಯಲ್ಲಿ ಹೇಳ್ಕೊಡ್ಬೋದಿತ್ತಲ್ಲ, ಯಾಕೆ ಸುಮ್ಮನೆ ಎ ಬಿ ಸಿ ಡಿ ಹೇಳ್ಕೊಟ್ಟು ಟೈಮ್ ವೇಸ್ಟ್ ಮಾಡಿದ್ರಿ ಒಂದು ವರ್ಷ ಎರಡು ವರ್ಷ? ಎ ಬಿ ಸಿ ಡಿ ಎಲ್ಲಾದರೂ ಉಪಯೋಗ ಆಗುತ್ತಾ? ಎಕ್ಸೆಪ್ಟ್ ನೀವು ಸ್ಪೆಲ್ಲಿಂಗ್ ಯಾರಾದರೂ ನಿಮ್ಮನ್ನು ಕೇಳಿದ್ರೆ ನೀವು ಹೇಳ್ಬೋದು. ಬ್ಯಾಟ್ ಸ್ಪೆಲ್ಲಿಂಗ್ ಏನು ಅಂತ ಹೇಳಿದ್ರೆ ಬಿ ಎ ಟಿ ಬ್ಯಾಟ್ ಹೆಂಗೆ ಬಂತು? ಸರಿ, ಬಿ ಬ್ಯಾಟ್ ಅಂತ ಬರೀ, ನೀವು ಬಾಯ್ಪಾಠ ಮಾಡಿದರೆ B A T bat B A T bat ಅಂತ ಬಾಯ್ಪಾಠ ಮಾಡಿದರೆ ಮಾತ್ರ ನಿಮಗೆ ಅದು ಗೊತ್ತಾಗುತ್ತೆ ಬರೀಲಿಕ್ಕೆ. ಬಿ ಎ ಟಿ ಬ್ಯಾಟ್ ಅಂತ ಬರೀತೀರಾ, ಇಲ್ಲಾಂದ್ರೆ ಹೇಗೆ ಬರೆಯೋಕ್ಕೆ ಸಾಧ್ಯ? It's totally ಅದರ ಅವಶ್ಯಕತೆನೇ ಇಲ್ಲ. ಎಲ್ಲ ಪದಗಳು ನೋಡಿ, ಎಲ್ಲ ಅಕ್ಷರಗಳು ನೋಡಿ, ಎನ್ ಅಂತಿದೆ ಇಲ್ಲಿ ನೋಡಿ, ಮ್ಯಾನ್. ಸೊ ಈ ಇಲ್ಲಿ ಬರುವಂಥ ಎನ್ ಶಬ್ದ ಏನು? ಎನ್ ಶಬ್ದ ನೋಡಿ, ನ್ ನ್ ನ್, ಬಟ್ ನಾವು ಅದು ಎನ್ ಅಂತ ಹೇಳ್ತೀವಿ, ಏನ ಸೇರಿಸ್ತೀವಿ, ಎ ಸೇರಿಸೋ ಅವಶ್ಯಕತೆ ಇಲ್ಲ. ಎಲ್ಲ ಅಕ್ಷರಗಳಿಗೂ ಒಂದು ಶಬ್ದದಲ್ಲಿ ಇಂಗ್ಲೀಷಲ್ಲಿ ಪ್ರತಿಯೊಂದು ಅಕ್ಷರಕ್ಕೂ ಅದರದ್ದೇ ಆದ ಶಬ್ದ ಇದೆ. ಶಬ್ದ ಅಂತ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಉಚ್ಚಾರಣೆ. ಆ ಅಕ್ಷರ ಒಂದು ಶಬ್ದದಲ್ಲಿ, ಒಂದು ಪದದಲ್ಲಿ ಬಂದಾಗ ಅದರದ್ದು ಅದರ ಉಚ್ಚಾರಣೆ ಬೇರೆಯೇ ಇದೆ, ವರ್ಣಮಾಲೆ ಓದಿರೋದಲ್ಲ.
ಓಕೆ, ಎಲ್ಲ ನೋಡಿ, ಎಲ್ಲ ಇದೆ ಇದೆ B C D F G A K L M N ಎಲ್ಲ ಫುಲ್ಲು. ನೀವು ಯಾವುದೇ ಅಕ್ಷರ ತಗೊಳ್ಳಿ, ಪ್ರತಿಯೊಂದಕ್ಕೂ ಅದರದೇ ಆದ ವಿಶೇಷವಾದ ಉಚ್ಚಾರಣೆ ಇದೆ. ಓಕೆ, ಈಗ ನಾವು ಬರೀ ಬಿ ಸಿ ಡಿ ಇವೆಲ್ಲ ವ್ಯಂಜನಗಳಾಯಿತು. ಓಕೆ, ವೊವೆಲ್ಸ್ ನೋಡೋಣ. ಈಗ ನೋಡಿ ಇಲ್ಲಿ ಆ್ಯಪಲ್, ಆ್ಯಪಲ್ ಅಂತ ಇದೆ, ಆ್ಯಂಟ್, ಆ್ಯಕ್ಟರ್. ಬಟ್ ನಾವು ಬಟ್ ಈ ಅಕ್ಷರ egg, empty, echo, ink, if, internet ಅಲ್ಲ interest, ox, orange, on, uncle, umbrella, under. ಈ ಪದಗಳಲ್ಲೆಲ್ಲ ವೊವೆಲ್ಸ್ ಬರ್ತಾ ಇದೆ, ಅಂದರೆ ಸ್ವರಗಳು. ಯಾವುದು ನೋಡೋಣ ನೋಡಿ. ಈ ಪದಗಳಲ್ಲೆಲ್ಲ ಎ ಅನ್ನೋ ಅಕ್ಷರ ಇದೆ, ಬಟ್ ಇಲ್ಲಿ ಉಚ್ಚಾರಣೆ ಏನಿದೆ? ಆ, ಎ. ಯಾವುದರಲ್ಲಿ? ಆ್ಯಪಲ್, ಆ್ಯಪಲಲ್ಲಿ ಎ ಇದೆ, ಬಟ್ ಅದು ಎ ಅಂತ ಹೇಳಂಗಿಲ್ಲ. ಆ್ಯಂಟ್, ಆ್ಯಂಟಲ್ಲಿ ಎ ಇದೆ, ಬಟ್ ಎ ಅಂತ ಹೇಳಬಾರ್ದು. ಆ್ಯಕ್ಟರ್, ಆ್ಯಕ್ಟರ್ ಅಂತ ಪದದಲ್ಲಿ ನಾವು ಎ ಅನ್ನೋ ಉಚ್ಚಾರಣೆ ಹೇಳಬಾರ್ದು. ಏನು ಹೇಳಬೇಕು? ಆ್ಯಕ್ಟರ್ ಅನ್ಬೇಕು. ಹಾಗಾದರೆ ಆ ಅನ್ನೋ ಶಬ್ದಕ್ಕೆ ಒಂದು ಎಕ್ಸ್ಟ್ರಾ ಅಕ್ಷರ ಕೊಡಿ ನಮಗೆ. ಇಲ್ಲ, ಅದಕ್ಕೆ ಏನೇ ಅಕ್ಷರ. ಸರಿ, ಹಾಗಾದರೆ ಏನೇ ಎ ಅಂತಲೇ ಹೇಳ್ತೀವಿ. ಇಲ್ಲ ಇಲ್ಲ, ಏನೇ ಎ ಅಂತ ಹೇಳಂಗಿಲ್ಲ, ಆ ಅಂತ ಹೇಳಬೇಕು. ಇದೇ ಗೊಂದಲ. ಸರಿ, ಏನ ಎ ಅಂತ ಹೇಳಂಗಿಲ್ಲ ಅಂದಮೇಲೆ ಆ ಅಂತ ಹೇಳಬೇಕು ಅಂದರೆ ಎ ಎ ಅನ್ನೋ ಅಕ್ಷರಕ್ಕೆ ಆ ಅಂತಲೇ ಹೇಳೋಣ, ಎ ಅಂತ ಯಾಕೆ ಹೇಳಬೇಕು? ಇಲ್ಲ, ಅದು ಹೇಳಬೇಕು, ಇದು ಹೇಳಬೇಕು. ಅದಂಗೆ ಇನ್ನೊಂದು ವಿಷಯ ಗೊತ್ತಾ ನಿಮಗೆ? ಎ ಅನ್ನೋ ಅಕ್ಷರಕ್ಕೆ ಒಟ್ಟು ಹತ್ತು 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 ಥರದ ಸೌಂಡ್ಸ್ ಇದೆ. ಅಷ್ಟು ಕನ್ಫ್ಯೂಸ್ ಮಾಡಿಟ್ಟಿದ್ದಾರೆ ನಮಗೆ ಇಂಗ್ಲೀಷಲ್ಲಿ. ಎ ಅನ್ನೋ ಅಕ್ಷರನ ಎ ಅಂತ ಹೇಳಬೇಕು, ಆ ಅಂತ ಹೇಳಬೇಕು, ಬರೀ ಎ ಅಂತ ಹೇಳಬೇಕು, ಮತ್ತೆ ಕೆಲವು ಕಡೆ ಸೈಲೆಂಟ್ ಆಗುತ್ತೆ, ಆಮೇಲೆ ಆ ಅಂತ ಹೇಳಬೇಕು, ಅ ಅಂತ ಹೇಳಬೇಕು, ಇ ಅಂತ ಹೇಳಬೇಕು. ಎ ಅನ್ನೋ ಅಕ್ಷರಕ್ಕೆ ಈ ಉಚ್ಚಾರಣೆ ಎಲ್ಲಿಂದಪ್ಪ ಬರುತ್ತೆ? ಯಾರು ಹೇಳ್ತಾರದು? ಎಷ್ಟು ದಡ್ಡತನ ಅದು. ಎ ಅನ್ನೋ ಅಕ್ಷರಕ್ಕೆ ಒಂಬತ್ತು ಥರದ ಹತ್ತು ಥರದ ಬೇರೆ ಬೇರೆ ಸೌಂಡ್ಸ್ ಇದೆ, ಬಟ್ ಅಂದರೆ ಜಾಸ್ತಿ ಇಲ್ಲ. ಒಂದೆರಡು ಪದ, ಎರಡು ಪದನ ಹಿಂಗೆ ಹೇಳ್ಬೇಕು, ಮೂರು ಪದನ ಹಂಗೆ ಹೇಳ್ಬೇಕು, ನಾಲ್ಕು ಪದನ ಹಿಂಗೆ ಹೇಳ್ಬೇಕು. ಓಕೆ, ಸೊ ಬೇಸಿಕ್ಲಿ ಜಾಸ್ತಿ ಬರೋದು ಯಾವುದು ಅಂತ ಫಸ್ಟ್ ನೋಡೋಣ. ಓಕೆ, ಸೊ ಇಲ್ಲಿ ಗೊತ್ತಾಯ್ತಲ್ಲ ನಿಮಗೆ? ಹಾಂ, ಇಲ್ಲಿ ಎಗೆ ಎ ಅನ್ನೋ ಅಕ್ಷರಕ್ಕೆ ಆ ಆ ಆ ಅಂತ ಹೇಳ್ಬೇಕಂತೆ. ಇಲ್ಲಿ ನೋಡಿ, ಅಕ್ಷರ ಎ ಇದೆ, ಆ ಅಂತ ಹೇಳಬೇಕು. ಅಕ್ಷರ ಇ ಇದೆ, ಎ ಅಂತ ಹೇಳಬೇಕು. ಎಂ ಟಿ, ಎಕ್ಸಸೈಸ್ ಅಥವಾ ಎಗ್, ಇದಕ್ಕೆಲ್ಲ ಎ ಅಂತ ಬರುತ್ತೆ. ಅಕ್ಷರ ಏನು? ಇ. ಓಕೆ, ಹಾಗೆ ಇ ಅನ್ ಐ ಅನ್ನೋ ಅಕ್ಷರಕ್ಕೆ ಶಬ್ದ ಏನು? ಇ. ಓ ಅನ್ನೋ ಅಕ್ಷರಕ್ಕೆ ಓ ಅಂತ ಹೇಳಂಗಿಲ್ಲ, ಆ ಅಂತ ಹೇಳಬೇಕು. Orange, orphan, octopus, ox, on, ಆ ತಾನೇ ಬರುತ್ತೆ. ಓ ಬರುತ್ತಾ? ಇಲ್ಲ, ಬರುತ್ತೆ, ಬಟ್ ಬೇಸಿಕ್ಲಿ ಫಸ್ಟ್ ಅದು ತಗೊಳ್ಳೋದು. ಯು ಅನ್ನೋ ಅಕ್ಷರ ಇದೆ. ಯು ಅನ್ನೋ ಅಕ್ಷರಕ್ಕೆ ಉದಾಹರಣೆ ನೋಡಿ, uncle, umbrella, under. Uncle, umbrella, under, ಯಾವ ಸೌಂಡ್ ಬರುತ್ತಲ್ಲ ನಿಮಗೆ? ಆ ತಾನೇ ಬರೋದು, ಆ ಆ ಆ. ಅದನ್ನು ನಾವು ಅಕ್ಷರನ ಹೆಂಗೆ ಕಲಿತೀವಿ? ಯು. ಯು ಅಂತ ಹೇಳೋದಾದ್ರೆ ಇದು ಯುಂಕಲ್ ಆಗಬೇಕು, ಇದು ಯುಂಬ್ರಲ್ ಆಗಬೇಕು, ಇದು ಯುಂಡರ್ ಆಗಬೇಕು. Why you? ಯಾಕೆ you? So basically ಇಷ್ಟೇ. ಇದರ ಅರ್ಥ ಏನು? ನಮಗೆ ನಮಗೆ ಮೋಸ ಮಾಡಿದ್ದಾರೆ ಅವರು ಇಂಗ್ಲೀಷ್ನವರು. ನೀವು ವರ್ಣಮಾಲೆಯಲ್ಲಿ ಹೇಳ್ಕೊಟ್ಟಿದ್ದೊಂದು, ನೀವು ಪದದಲ್ಲಿ ಓದಕ್ಕೆ ಹೇಳ್ತಾ ಇರೋದೊಂದು. ಹಾಗಿದ್ರೆ ನಮ್ಮ ಪ್ರಕಾರ ನಾವೇನು ಮಾಡಬೇಕು? ಪದದಲ್ಲಿ ಏನು ಉಚ್ಚಾರಣೆ ಬರುತ್ತೋ ಅದನ್ನೇ ನಾವು ವರ್ಣಮಾಲೆಯಲ್ಲಿ ಹಾಕಿದ್ರೆ ಆಯಿತು. ಅಂದರೆ ನಾವು ನಮ್ಮದೇ ಒಂದು ವರ್ಣಮಾಲೆ ಮಾಡ್ಕೊಬಿಡೋಣ. Okay, let's see. ಈಗ ಹಾಗಾಗಿ ನಾವೇನು ಮಾಡಬೇಕು? ನಮ್ಮದೇ ಆದ ವರ್ಣಮಾಲೆನ ನಾವು ಮಾಡ್ಕೊಳ್ಳೋದು ಒಳ್ಳೆಯದು ನಮ್ಮ ಅನುಕೂಲಕ್ಕೆ ಅಲ್ವಾ? ಈಗ ನೀವು ಹೇಳ್ಕೊಟ್ಟಿರೋದೇನು? A B C D E F G ಇದೆಲ್ಲಾದರೂ work ಆಯಿತಾ? ಬೇರೆ ಎಕ್ಸಾಂಪಲ್ಸ್ ತೊಗೊಳ್ಳೋಣ. ಈಗ ನೋಡಿ, ಈಗ ಇಲ್ಲಿ ಎ ಬಿ ಸಿ ಡಿ ನಾವು ಮೊದಲು ಕಲ್ತಿದ್ದು. ಈಗ ನಾವು ಹುಡುಕಿ ಕಂಡಿರ್ ಕಂಡುಹಿಡಿದಿರೋದೇನು? ಅವ್ರು ಕೊಟ್ಟಿರೋ ಪದದಲ್ಲಿ ಉಚ್ಚಾರಣೆ ಬಂದಾಗ ಆ ಉಚ್ಚಾರಣೆ ಮೂಲಕ ನಾವು ಆ ಪದಗಳಲ್ಲಿ ಬರುವಂತಹ ಶ ಅಕ್ಷರಗಳೇನಿದೆ, ಆ ಅಕ್ಷರಗಳಿಗೆ ಉಚ್ಚಾರಣೆ ಏನಿದೆ, ನಾವು ಆ ನೋಡಿದ್ವಾ? ಆ, ಬ, ಕ್, ಸ್, ಡ, ಎ, ಫ, ಗ, ಇದೇ ತಾನೇ ನಮಗೆ ಎಲ್ಲ ಪದಗಳಲ್ಲಿ ಸಿಕ್ಕಿದ್ದು. ಸೊ ಹಾಗಾಗಿ ಎರಡನ್ನೂ ಕಂಪೇರ್ ಮಾಡೋಣ ನೋಡೋಣ. ಇದನ್ನು ಹಾಕಿ ನೋಡೋಣ, ಇದನ್ನು ಹಾಕಿ ನೋಡೋಣ, ಯಾವ್ದು ವರ್ಕ್ ಆಗುತ್ತೆ ನೋಡೋಣ. ಈಗ ಎಕ್ಸಾಂಪಲ್ ಫಸ್ಟಿಗೆ A B C D work ಆಗುತ್ತಾ? ಹ್ಞೂ ಇದು ವರ್ಕ್ ಆಗುತ್ತಾ ನೋಡೋಣ. ಎ ಬಿ ಸಿ ಡಿ ಇಲ್ಲಿ ನೋಡಿ, A B C D E F G, ಇದನ್ನು ನಾನು ಆ್ಯಪಲ್ ಅಂತ ಹಾಕೊಂಡಿದ್ದೀವಲ್ವಾ? ಇದನ್ನೇ ನಾನು ಇದಕ್ಕೂ ಮುಂಚೆ ನಿಮ್ಗೆ ಹೇಳಿದ್ದೆ, ಬಟ್ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ. ಎ ಬಿ ಅಲ್ಲ A P A P P L E ಕೂಡಿಸಿದ್ರೆ apple ಬರುತ್ತಾ? ಇಲ್ಲ. ಬಿ ಎ ಟಿ ಕೂಡಿಸಿದ್ರೆ ಕನ್ನಡದಲ್ಲಿ ಕೂಡಿಸ್ರಿ ಬ್ಯಾಟ್ ಬರುತ್ತಾ? ಇಲ್ಲ. ಸಿ ಎ ಟಿ ಬರುತ್ತಾ? ಇಲ್ಲ. ನೀವು ಏನೇ ಪಲ್ಟಿ ಹೊಡೆದ್ರು ಅದು ಉಚ್ಚಾರಣೆ ಬರೋದಿಲ್ಲ. ಆದರೆ ಇದನ್ನು ಹಾಕಿ ನೋಡಿ, ಯಾವುದು ಈಗ ನಾವು ಹುಡುಕಿ ಕಂಡುಹಿಡಿದ್ವಲ್ವಾ? A P P L E, ಎಗೆ ಏನು ನಮ್ಮ ಪ್ರಕಾರ ಆ, ಬಿಗೆ ಏನು ಬ, ಸಿಗೆ ಏನು ಕ. ಸೊ ಈ ಶಬ್ದಗಳನ್ನ ನೀವು ಇಲ್ಲಿ ಹಾಕಿ ನೋಡ್ರಿ. ಎಗೆ ಆ, ಪಿಗೆ ಪ್, ಇನ್ನೊಂದು ಪಿಗೆ ಪ್, ಲ್. ಏನಾಯ್ತು ಈಗ ಇದನ್ನು ಕಂಪ್ಲೀಟ್ ಆಗಿ ಹೋದ್ರಿ ಆ್ಯಪಲ್. ಸೊ ಈ ಸೈಲೆಂಟ್ ಆಗಿರುತ್ತೆ. ಇಂಗ್ಲೀಷಲ್ಲಿ ಕೊನೆಗೆ ಇ ಬಂದರೆ ಅದು ಸೈಲೆಂಟ್ ಆಗಿರುತ್ತೆ. ಎಕ್ಸೆಪ್ಟ್ ಐದಾರು ಪದಗಳಿದ್ದಾವೆ, ಆ ಐದಾರು ಪದಗಳು ಬಿಟ್ಟು ಬೇರೆ ಎಲ್ಲ ಪದಗಳಲ್ಲೂ ಈ ಸೈಲೆಂಟ್ ಆಗಿರುತ್ತೆ, ಈನ ಉಚ್ಚಾರಣೆ ಮಾಡೋಗಿಲ್ಲ. ಓಕೆ, ಆ ಲೆಕ್ಕದಲ್ಲಿ ಆ್ಯಪಲ್ ಇದನ್ನು ಕನ್ನಡದಲ್ಲಿ ಕೂಡಿಸಿದ್ರೆ ಆ್ಯಪಲ್ ಬರುತ್ತೆ ತಾನೆ? ಬಿ ಎ ಟಿ ಸಿಂಪಲ್ ನೋಡಿ, ಬಿಗೆ ಬ, ಎಗೆ ಆ, ಟಿಗೆ ಠ. ಇದನ್ನು ಕನ್ನಡದಲ್ಲಿ ಕೂಡಿಸಿ ನೋಡಿ, ಬ ಆಟ್, ಬ ಆಟ್ ಬ್ಯಾಟ್. ಸಿಗೆ ಕ, ಎಗೆ ಆ, ಟಿಗೆ ಠ, ಕೂಡಿಸ್ರಿ ಇದನ್ನು ಕ್ ಆಟ್ ಕ್ಯಾಟ್. ಡಿಗೆ ಡ್, ಓಗೆ ಆ, ಜಿಗೆ ಗ, ಕೂಡಿಸ್ರಿ ಡ ಆಗ್ ಡಾಗ್. ಇಗೆ ಎ, ಜಿಗೆ ಗ, ಜಿಗೆ ಗ, ಎಗ್. ಸೊ ಇಲ್ಲಿ ಇಂಗ್ಲೀಷಲ್ಲಿ ಎರಡು ಡಬಲ್ ಡಬಲ್ ಅಕ್ಷರ ಬಂದರೆ ಅದನ್ನು ಒಂದ್ರದ್ದು ಮಾತ್ರ ಉಚ್ಚಾರಣೆ ಹೇಳಬೇಕು. ಸೊ ಇದ್ರದ್ದು ಉಚ್ಚಾರಣೆ ಇರೋದಿಲ್ಲ, ಸೈಲೆಂಟ್ ಆಗುತ್ತೆ ಅದು. ಎಗ್ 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 ಅಂತ ಹೇಳಲ್ಲ, ಜಸ್ಟ್ ಎಗ್. ಓಕೆ, ಹಾಗಿದ್ದಾಗ ಇದನ್ನು ನೋಡಿ, ಫ ಫ ಆ ನ್ ಫ್ಯಾನ್, ಗ ಅ ನ್ ಗನ್, ಹ ಆಪ್ ಹ್ಯಾಟ್, ಅಲ್ಲಿ ಟಿ ಆಗಬೇಕು, ಅ ಅಲ್ಲ ಇ ಇಂಕ್ ಇಂಕ್. ಸೊ ನಾವಾಗೇ ಅವ್ರು ಕೊಟ್ಟಿರೋ ಪದಗಳಲ್ಲಿ ಬರುವಂಥ ಉಚ್ಚಾರಣೆಗಳನ್ನು ಇಟ್ಕೊಂಡು ನಾವಾಗೇ ಒಂದು ವರ್ಣಮಾಲೆ ಮಾಡ್ಕೊಂಡಿದ್ದೀವಿ. ಇದನ್ನು ಹಾಕಿದ್ರೆ ಮಾತ್ರ ನಿಮಗೆ ಸ್ಪಷ್ಟವಾಗಿ ಇಂಗ್ಲೀಷನ್ನು ಓದ್ಬೋದು.
ಓಕೆ, ಇಷ್ಟೇ ಇರೋದು. ಈಗ ಹೌದು, ಎಲ್ಲ ಪದಗಳು ಓದ್ಬೋದಾ ನೋಡೋಣ, ಟ್ರೈ ಮಾಡೋಣ. ಎಷ್ಟು ಓದ್ಬೋದು ಅಂತ ನಾವು ಟ್ರೈ ಮಾಡಿ ನೋಡೋಣ. ಈಗ ನಾವು ನೋಡಿದ ಫಸ್ಟು ಪದಗಳಿದೆ ಅಲ್ವಾ, ಇದನ್ನು ಓದೋದು ಹೇಗೆ, ಇದರದ್ದು ಉಚ್ಚಾರಣೆ ನೋಡೋಣ ಹೇಗೆ ಅಂತ. ಓಕೆ, ಈಗ ಇಲ್ಲಿ ಈ ಅಕ್ಷರನ ನಾವು ಅಲ್ಲಿ ವರ್ಣಮಾಲೆಯಲ್ಲಿ ಏನು ನೋಡಿದ್ವಿ ಅಂದರೆ, ನಾವು ಮಾಡ್ಕೊಂಡಿರೋ ವರ್ಣಮಾಲೆಯಲ್ಲಿ ನೋಡಿದಾಗ ಏನು ನಿಮಗೆ ಬಂದಿರೋದೇನು ಇದೆ ತಾನೆ? ಇ, ನ್, ಖ, ಆ, ಮ್, ಪ, ರ್, ಎ, ಹ, ಎ, ನ್, ಸ್, ಇ, ಬ, ಇ, ಲ್, ಇ, ಟ್, ಇ. ಈ ವೈ ಅನ್ನೋದು ಕೊನೆಯಲ್ಲಿ ಬಂದಾಗ ಇ ಮತ್ತು ಐ ಅಂತ ವರ್ಕ್ ಆಗುತ್ತೆ. ಅದು ವೈ ಅನ್ನೋದು ಆಮೇಲೆ ನೋಡೋಣ. ಸೊ ಇವಿಷ್ಟು ಅಕ್ಷರಗಳು ನಾವು ಮಾಡ್ಕೊಂಡಿರೋ ವರ್ಣಮಾಲೆಯಲ್ಲಿ ಇರೋದು, ಅವ್ರು ನಮಗೆ ಹೇಳ್ಕೊಡದೇ ಇರೋದು ಅಲ್ವಾ? ಈಗ ಇದನ್ನು ಕರೆಕ್ಟಾಗಿ ಕೂಡಿಸ್ರಿ ಕನ್ನಡದಲ್ಲಿ, ಕನ್ನಡದಲ್ಲಿ ಸ್ಪಷ್ಟವಾಗಿ ಕೂಡಿಸ್ರಿ. ಕನ್ನ ಕನ್ನಡದಲ್ಲಿ ಕೂಡ್ಸೋಕ್ಕೆ ನಾವು ಎರಡೆರಡು ಅಕ್ಷರಗಳನ್ನ ಒಟ್ಟಿಗೆ ತಗೊಳ್ಳೋಣ. ಇಲ್ಲಿ ನೋಡಿ, ಈಗ ಎರಡು ಅಕ್ಷರ ಏನಿದು, ಎರಡು ಅಕ್ಷರ ಒಟ್ಟಿಗೆ ತಗೊಳ್ಳೋಣ. ಎರಡು ಅಕ್ಷರಕ್ಕೆ ಏನು ಬರುತ್ತೆ? ಇನ್, ಇ, ಇನ್, ಇನ್ ಅಂದರೆ ಇದನ್ನು ನಾನು ಇಲ್ಲಿ ತಗೊಂಡಿದ್ದೀನಿ. ಇನ್ ಮೂರು ಅಕ್ಷರ, ಕಾಮ್, ಓಕೆ, ಕ, ಆ, ಮ್, ಆಮೇಲೆ ಪ್ರೆ, ಪ, ರ್, ಎ, ಆಮೇಲೆ ಹೆನ್, ಹ, ಎ, ನ್. ಓಕೆ, ನೆಕ್ಸ್ಟ್ ಸಿ, ಸ, ಇ, ಆಮೇಲೆ ಬಿ, ಬ, ಇ, ಲಿ, ಲ, ಇ, ಟಿ, ಟ, ಇ. ಓಕೆ, ಸೊ ಈಗ ನಿಮಗೆ ನಿಮಗೆ ಕನ್ನಡ ಸ್ಪಷ್ಟವಾಗಿ ಓದೋಕ್ಕೆ ಗೊತ್ತು ಅಂತ ಹೇಳಿದ್ರೆ, ಓದೋಕ್ಕೆ ಬಂತು ಅಂತ ಹೇಳಿದ್ರೆ ಈಸಿಯಾಗಿ ಈ ಪದನ ಈಗ ಹಾಗೆ ಓದ್ಬೋದು ನೋಡಿ. ಈಗ ಇದನ್ನು ಕೂಡಿಸಿದಾಗ ಏನು ಬರುತ್ತೆ ನೋಡಿ, ಇನ್, ಇನ್, ಯು ಕ, ಆಮ್, ಕಾಮ್, ಪ, ರ್, ಎ, ಪ್ರೆ, ಹ, ಎ, ಹೆನ್, ಸ, ಇ, ಸಿ, ಬ, ಇ, ಬಿ, ಲ, ಇ, ಲಿ, ಟ, ಇ, ಟಿ. ಇವಾಗ ಈಸಿಯಾಗಿ ಓದ್ಬೋದಲ್ವಾ? ಏನು ಅಂತ ಓದ್ತೀರಾ? ಈಗ ಇದನ್ನ ಇದು ಇಷ್ಟು ಕೂಡಿಸಿದಾಗ ನಿಮ್ಗೆ ಏನು ಬರುತ್ತೆ? ಇನ್ ಕಾಮ್ ಪ್ರೆ ಹೆನ್ ಸಿ ಬಿ ಲಿ ಟಿ. ಓಕೆ, ಈಗ ಕನ್ನಡದಲ್ಲಿ ನಾವು ಇದನ್ನು ಬಿಡಿಸ್ತಾ ಹೋದಾಗ, ಈಗ ದೊಡ್ಡದೊಂದು ಪದ ಇದೆ, ಇದನ್ನು ಬಿಡಿಸಿ ಅಂತ ಹೇಳಿದ್ರೆ ನಾವು ಹಿಂಗೆ ಬಿಡಿಸ್ಕೊಂಡು ಹೋಗ್ಬೇಕು. ಫಸ್ಟ್ ಇನ್ ಕಾಮ್ ಪ್ರೆ ಹೆನ್ ಸಿ ಬಿ ಲಿ ಟಿ, ಈ ಥರನೇ ಬಿಡಿಸೋಕ್ಕಾಗೋದು. ಆಮೇಲೆ ಅದು ಇನ್ನು ಇನ್ನೂ ಸಣ್ಣಕ್ಕೆ ಬಿಡಿಸಿ ಅಂತ ಹೇಳಿದ್ರೆ ಒಂದೊಂದು ಅಕ್ಷರದ ಶಬ್ದನ ಬಿಡಿಸ್ಬೇಕು. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಓಕೆ, ಸೊ ಈಗ ನೋಡಿ, ಇಷ್ಟು ಇಪ್ಪತ್ತೊಂದು ಅಕ್ಷರಗಳಿದೆ ಈ ಪದದಲ್ಲಿ. ಇಪ್ಪತ್ತೊಂದು ಅಕ್ಷರಗಳಲ್ಲಿ ಆಲ್ರೆಡಿ ನಾವು ಆಲ್ಮೋಸ್ಟ್ ಎಲ್ಲ ಎಲ್ಲ ಅಕ್ಷರಗಳನ್ನು ಹಾಕಿದ್ದೀವಿ. ವರ್ಣಮಾಲೆಯಲ್ಲಿರೋದು ಎಲ್ಲ ಅಕ್ಷರಗಳನ್ನು ಹಾಕಿದ್ದೀವಿ. ಇಪ್ಪತ್ತೊಂದಿದೆ, ಒಂದು ಐದಾರು ಬಿಟ್ಟಿದ್ದೀವಿ ಅಷ್ಟೇ, ಮಿಕ್ಕಿದ ಇಪ್ಪತ್ತು ಅದರಲ್ಲಿ ಇದೆ. ಎಲ್ಲದನ್ನು ಕೂಡಿಸಿದಾಗ ನೀವು ಅದೇ I N C O M P R E ಅಂತೆಲ್ಲ ಹಾಕಿದ್ರೆ ಅದು ಕೂಡಿಸ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆದರೆ ಈ ಥರ ಹಾಕಿದ್ರೆ ಕಂಪ್ಲೀಟಾಗಿ ನಿಮಗೆ ಇದನ್ನು ಈಗ ನೀವೇ ಕೂತ್ ನಾಳೆ ನೀವೇ ಕೂತ್ಕೊಂಡು ಟ್ರೈ ಮಾಡಿ, ಇಲ್ಲಾಂದರೆ ಕ್ಲಾಸ್ ಆದಮೇಲೆ ನೀವು ಟ್ರೈ ಮಾಡಿ. ನಾನು ವರ್ಣಮಾಲೆ ಅದ್ರದ್ದು ಪಿ ಡಿ ಎಫ್ ಕಳಿಸ್ತೀನಿ, ನೀವು ಟ್ರೈ ಮಾಡಿ, ಬೇರೆ ಪದಗಳನ್ನೆಲ್ಲ ಹೆಂಗೆ ಓದೋದು ಅಂತ ಟ್ರೈ ಮಾಡಿ. ಓಕೆ, ಸೊ ಈಗ ನೆಕ್ಸ್ಟ್ ಪದ ನೋಡೋಣ. ಇದೇನು ಇಂಟರ್ ಡಿಪೆಂಡೆನ್ಸ್ ಅಲ್ವಾ, ಇದು ಹಾಗೆ ಬರುತ್ತೆ.
ಇಂಟರ್ ಡಿಪೆಂಡೆನ್ಸ್ ನೋಡಿ, ಇ ನ್ ಟ ಅ ರ ಡ ಎ ಫ ಇದೆಲ್ಲ ಹಾಕೊಂಡಾಗ ಏನು ಬರುತ್ತೆ ನಿಮಗೆ? ಇದು ಇನ್ಕಾಂಪ್ರಿಹೆನ್ಸಿಬಿಲಿಟಿ, ಇಂಟರ್ ಡಿಪೆಂಡೆನ್ಸ್, ಆಪ್ಟಿಮಿಸ್ಟಿಕಲಿ. ಅದೇ ಫಾರ್ಮುಲಾದಲ್ಲಿ ನೀವು ಟ್ರೈ ಮಾಡಿದ್ರೆ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಇಂಟರ್ ಕನೆಕ್ಟೆಡ್ನೆಸ್, ಅದು ಹಾಗೆ ಇರುತ್ತೆ. ಓಕೆ, ಸೊ ಇದನ್ನೆಲ್ಲ ಒಂದೊಂದೇ ಅಕ್ಷರಗಳನ್ನು ನೀವು ಹಾಕೊಂಡಾಗ ಏನಾಗುತ್ತೆ, ಅದೇ ನಮಗೆ ಬರುತ್ತೆ. ಈಸಿಯಾಗಿ ನಾವು ಅದನ್ನು ಫೈಂಡ್ ಔಟ್ ಮಾಡ್ಬೋದು ಅಕ್ಷರಗಳ ಉಚ್ಚಾರಣೆ. ಈಗ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು, ಸೊ ಇಷ್ಟುವರೆಗೆ ನಾವು ಏನು ಮಾಡ್ತಾ ಇದ್ವಿ, ಎ ಬಿ ಸಿ ಡಿ ಇದನ್ನೆಲ್ಲ ನೋಡ್ಕೊಂಡು ಬಂದ್ವಿ, ಇದೇ ಥರ ಓದ್ಕೊಂಡು ಬಂದ್ವಿ. ಇನ್ಮೇಲೆ ಇದರ ಅವಶ್ಯಕತೆ ಇಲ್ಲ. ಬೇಸಿಕ್ಲಿ ಇದೇನು, ಇದು ಹೆಸರುಗಳು, ಅಕ್ಷರವನ್ನು ಗುರುತಿಸುವ ಹೆಸರಷ್ಟೇ, ಆದರೆ ಅದರ ಉಚ್ಚಾರಣೆ ಅಲ್ಲ. ನಮಗೆ ಬೇಕಾಗಿರೋದು ಈ ಅಕ್ಷರಗಳು. ಎ ಗೆ ಆ, ಬಿಗೆ ಬ, ಸಿಗೆ ಕ, ಸ ಸ ಆಮೇಲೆ ಹೇಳ್ತೀನಿ, ಡಿಗೆ ಡ, ಸಿ ಅನ್ನೋದಕ್ಕೆ ಎರಡು ಎರಡು ಸೌಂಡ್ ಇದೆ, ಆಮೇಲೆ ಜಿ ಅನ್ನೋದಕ್ಕೆ ಎರಡು ಸೌಂಡ್ ಇದೆ. ಓಕೆ, ಉಳಿದವೆಲ್ಲ ಇದು ನಮಗೆ ಬೇಕಾಗಿರೋದು ಇದೆ ಬೇಸಿಕ್ ಲೆವೆಲಲ್ಲಿ. ಸೊ ಹಾಗಾಗಿ ನಾವೇನು ಮಾಡಬೇಕು, ಈ ಸೌಂಡ್ಸನ್ನು ಇಟ್ಕೊಂಡು ನಾವಿನ್ಮೇಲೆ ಓದಕ್ಕೆ ಸ್ಟಾರ್ಟ್ ಮಾಡಬೇಕು. So this is called phonic sounds. Phonics phonics ಅಂದ್ರೇನು? ಫೋನ್ ಅಂದ್ರೇನು? ಫೋನ್ ಅಂದರೆ ಬೇಸಿಕ್ಲಿ ಫೋನ್ ಅಂತ ಪದಕ್ಕೆ ಮೀನಿಂಗು ವಾಣಿ ಅಂತ ಅರ್ಥ. ವಾಣಿ ಅಂದ್ರೇನು? ಧ್ವನಿ. ಧ್ವನಿ ಅಂದ್ರೇನು? ಉಚ್ಚಾರಣೆ. ಉಚ್ಚಾರಣೆ ಅಂದ್ರೇನು? ಶಬ್ದ. ಒಂದು ಅಕ್ಷರ ಹೊರಡಿಸುವಂತಹ ಶಬ್ದ, ಅದೇ ನಮಗೆ ಬೇಕಾಗಿರೋದು. ಓಕೆ, ಸೊ ಫೋನಿಕ್ಸಲ್ಲಿ ನಾವೇನು ಕಲಿತೀವಿ ಅಂದರೆ ಒಂದು ಅಕ್ಷರ ಉಚ್ಚಾರಣೆ ಮಾಡುವ ರೀತಿ. ಇದೇ ಮೊದಲನೇ ಪಾಠ, ಒಂದು ಅಕ್ಷರ ಉಚ್ಚಾರಣೆ ಮಾಡುವ ರೀತಿ. ಒಂದು ಅಕ್ಷರವನ್ನು ಯಾವ ಥರ ಉಚ್ಚಾರಣೆ ಮಾಡಬೇಕು, ಒಂದು ಅಕ್ಷರವನ್ನು ನಾವು ಯಾವ ಥರ ಉಚ್ಚಾರಣೆ ಮಾಡಬೇಕು ಅನ್ನೋದು ಇದು ಹೇಳ್ಕೊಡುತ್ತೆ. ಓಕೆ, ಸೊ ಇದು ಈ ಮೆಥಡು ನಮಗೆ ಹಂಡ್ರೆಡ್ ಪರ್ಸೆಂಟ್ ಉಚ್ಚಾರಣೆ ಸಿಗುತ್ತಾ? ನೋ. ನಮಗೆ ಇದರಲ್ಲಿ ಸೆವೆಂಟಿ ಪರ್ಸೆಂಟ್ ಮಾತ್ರ ನಾವು ಇದನ್ನು ಡಿಪೆಂಡ್ ಆಗಬೇಕು. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಾವು ಡಿಪೆಂಡ್ ಆಗ್ಲಿಕ್ಕೆ ಆಗೋದಿಲ್ಲ. ಇದು ಕಲ್ತಿದ ತಕ್ಷಣ ನಮಗೆ ಎಲ್ಲದನ್ನು ಓದ್ಬೋದು? ನೋ, ಸೆವೆಂಟಿ ಪರ್ಸೆಂಟ್ ಅಷ್ಟೇ. ಇನ್ನು ಉಳಿದಿದ್ದು ಸಹ ಉಳಿದಿದ್ದು ತರ್ಟಿ ಪರ್ಸೆಂಟ್ ಹೆಂಗೆ, ಏನು ಮಾಡೋದು? ಅದಕ್ಕೆ ಬೇರೆ ಬೇರೆ ವಿಧಾನಗಳಿದೆ. ಅಲ್ಲೇ ನಾನು ಹೇಳಿದ್ನಲ್ಲ, ಒತ್ತಕ್ಷರ ಇದೆ, ಕಾಗುಣಿತ ಇದೆ, ಇದೆಲ್ಲ ಇದೆಯಲ್ವಾ? ಅದೇ ಥರ ಇಂಗ್ಲೀಷಲ್ಲೂ ಈ ಒತ್ತಕ್ಷರ, ಕಾಗುಣಿತ, ಅದು ಇದು ಅಂತೆಲ್ಲ ಏನೇನಿದೆ ಅದೆಲ್ಲ ಸಪ್ರೇಟ್ ಪಾಠಗಳಿದ್ದಾವೆ. ಬೇಸಿಕ್ಲಿ ನಾನು ಹೇಳಿದ್ನಲ್ಲ, ಈಗಿಷ್ಟು ನಾವೇನು ಹೇಳಿದ್ವಿ, ಇದು ಬರೀ ಫೋನಿಕ್ಸ್ ಅಷ್ಟೇ. ಇದನ್ನ ಇಟ್ಕೊಂಡು ಈ ಥರ ಶಬ್ದಗಳನ್ನು ನಿಮ್ಗೆ ಹೇಳಕ್ಕೆ ಗೊತ್ತಾಯ್ತು ಅಂತ ಹೇಳಿದ್ರೆ ಎಪ್ಪತ್ತು ಪರ್ಸೆಂಟ್ ನೀವು ಇಂಗ್ಲೀಷ್ ಓದಬಲ್ಲಿರಿ, ಮೂವತ್ತು ಪರ್ಸೆಂಟ್ ಸಾಧ್ಯ ಆಗೋದಿಲ್ಲ. ಓಕೆ, ಮೂವತ್ತು ಪರ್ಸೆಂಟಲ್ಲಿ ನಮಗೆ ಗೊತ್ತಿರಬೇಕು ಏನೇನು ಎಲ್ಲಿ ಬಂದಾಗ ಯಾವ ಥರ ಉಚ್ಚಾರಣೆ ಮಾಡಬೇಕು, ಸ್ವಲ್ಪ ವಿಚಿತ್ರವಾಗಿರೋದೆಲ್ಲ ಇರ್ತವೆ, ಅದನ್ನೂ ಕಲಿಬೇಕು. ಸೆವೆಂಟಿ ಪರ್ಸೆಂಟ್ ಮಾತ್ರ ನಿಮಗೆ ಇದು ವರ್ಕ್ ಆಗೋದು. ಫಸ್ಟೇ ನಾನು ಹೇಳ್ಬಿಡ್ತಾ ಇದ್ದೀನಿ. ಓಕೆ, ಮಧ್ಯೆ ಮಧ್ಯದಲ್ಲಿ ಡೌಟ್ ಬಂದಾಗ ನೀವೇನು ಅನ್ಕೋಬೇಕು, ಇದು ತರ್ಟಿ ಪರ್ಸೆಂಟ್ ಒಳಗೆ ಬರುತ್ತೆ. ಸೊ ನೀವೇ ಹೇಳಿದ್ರಲ್ಲ ಸರ್ ಅದು ಹಂಗೆ ಬರುತ್ತೆ ಅಂತ, ಇಲ್ಲಿ ನೋಡಿದ್ರೆ ಹಿಂಗೆ ಬರುತ್ತೆ. ಹೌದು, ಅದು ತರ್ಟಿ ಪರ್ಸೆಂಟ್ ಒಳಗೆ ಬರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಸೊ ನಿಮ್ಮಲ್ಲಿ ಈಗ ಟೈಮ್ ಆಲ್ರೆಡಿ ಟೈಮ್ ಆಯಿತು, ನಿಮಗೇನು ಡೌಟ್ ಇದೆ ಅಂತ ಕೇಳೋಕ್ಕೆ ಟೈಮ್ ಇಲ್ಲ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಏನಾದರೂ ಡೌಟ್ ಇದ್ದರೆ ಒಬ್ಬರು ಕೇಳ್ಬೋದು. ಈಗ ನಮಗೆ ಎಷ್ಟು ನಿಮಿಷ ಟೈಮ್ ಇದೆ ಅಂತ ಗೊತ್ತಿಲ್ಲ, ನಾಲ್ಕು ನಿಮಿಷ ಟೈಮ್ ಇದೆ. ಇದು ನೋಡಿ, ಕ್ಲಾಸ್ ಒನ್ ಅವರ್ ಇರುತ್ತೆ, ಒನ್ ಅವರಲ್ಲಿ ಆಟೋಮೆಟಿಕ್ ಕಟ್ ಆಗಿಬಿಡುತ್ತೆ. ನಾಲ್ಕು ನಿಮಿಷ ಟೈಮ್ ಇದೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ಕೇಳಿ.
ಮೈಕ್ ಆನ್ ಮಾಡ್ಕೊಂಡು ಕೇಳಿ. ನಾನೇ ಮೈಕ್ ಆಫ್ ಮಾಡಿದ್ದೀನಿ. Any doubts? Okay, so ಯಾರಿಗೂ ಏನೂ ಡೌಟ್ ಇಲ್ಲ? ಹಾಂ, ಓಕೆ. ಸೊ ನಿಮಗೆ ಡೌಟ್ ಇದ್ರೂ ನಿಮ್ಮ ಈಗ ಈ ಅಷ್ಟು ಬೇಗ ಡೌಟ್ ಬರಲಿಕ್ಕಿಲ್ಲ, ಎಲ್ಲ ಕ್ಲಿಯರಾಗಿ ನಾನು ಹೇಳಿದ್ದೀನಿ. ನೀವಿನ್ನೂ ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಏನು ಪ್ರಾಕ್ಟೀಸ್ ಮಾಡಬೇಕು? ಹೋಮ್ವರ್ಕ್ ಅಂತ ನಾನು ಕೊಡ್ತೀನಿ, ಪ್ರತಿಯೊಬ್ಬರು ಹೋಮ್ವರ್ಕ್ ಮಾಡಬೇಕು. ಆಮೇಲೆ ಕ್ಲಾಸ್ ಕರೆಕ್ಟಾಗಿ ಅಟೆಂಡ್ ಮಾಡಬೇಕು. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕ್ಲಾಸಲ್ಲಿ ದಯವಿಟ್ಟು ಕೇಳಿ, ಓಪನ್ ಆಗಿ ಕೇಳಿ. ಈ ಕ್ಲಾಸಲ್ಲಿ ಏನೂ ಡೌಟ್ ಬಂದಿರಲಿಕ್ಕಿಲ್ಲ, ಮುಂದೆ ನೋಡೋಣ. ಓಕೆ, ಏನೇ ಡೌಟ್ ಇದ್ದರೂ ನೀವು ಮುಜುಗರ ಇಲ್ಲದೇ ಕ್ಲಾಸಲ್ಲಿ ಕೇಳಬೇಕು. ಆ್ಯಂಡ್ ಟೈಮ್ ಕರೆಕ್ಟಾಗಿ ಮೇಂಟೈನ್ ಮಾಡಿ, ಬೇಕಾದಾಗ ಜಾಯ್ನ್ ಆಗೋದಲ್ಲ. ಓಕೆ, ನೀವು ಲೇಟ್ ಆಯಿತು ಅಂತ ಹೇಳಿದ್ರೆ ಕ್ಲಾಸು ಕ್ಲೋಸ್ ಆಗುತ್ತೆ, admission I mean entry close ಆಗುತ್ತೆ. ಹತ್ತು ನಿಮಿಷ ಆದಮೇಲೆ ಎಂಟ್ರಿ ಬ್ಲಾಕ್ ಆಗುತ್ತೆ. ನೀವು ಹತ್ತು ನಿಮಿಷ ಲೇಟಾಗಿ ಜಾಯ್ನ್ ಆಗೋದಾದರೆ ನೀವು ಆಲ್ರೆಡಿ ಮೊದಲೇ ನಮಗೆ ಕಾಲ್ ಮಾಡಬೇಕು. ಆವಾಗ ನಾವು ಇದನ್ನು ಎಂಟ್ರಿನ ಎಕ್ಸ್ಟ್ರಾ ಎಂಟ್ರಿ ಕೊಡಬೇಕಾಗುತ್ತೆ. ಕ್ಲಾಸ್ ಸ್ಟಾರ್ಟ್ ಆಗಿ ಹತ್ತು ನಿಮಿಷಕ್ಕೆ ನೀವು ಜಾಯ್ನ್ ಆಗ್ತೀರಲ್ಲ, ಅದು ಕ್ಲೋಸ್ ಆಗಿಬಿಡುತ್ತೆ. ನಿಮಗಿಲ್ಲ ಸರ್ ನನಗೆ ಹತ್ತು ನಿಮಿಷ ಲೇಟಾಗಿ ನಾನು ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ರೆ ನೀವು ಪರ್ಸ್ನಲ್ ಆಗಿ ನಮಗೆ ಬೇರೆ ಥರ ಕಾಂಟ್ಯಾಕ್ಟ್ ಮಾಡಬೇಕು, ಒಂದು ಮೆಸೇಜ್ ಹಾಕಬೇಕು, ಇಲ್ಲ ನೀವು ನಮಗೆ ಕಾಲ್ ಮಾಡಬೇಕಾಗುತ್ತೆ ಬೇರೆ ನಂಬರ್ಗೆ. ನಾನು ನಂಬರ್ ಬೇರೆ ಕೊಡ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ. ಹಾಗಾಗಿ ಎಂಟು ಸಾರಿ ಏಳು ಮೂವತ್ತೊಂದು ಮೂವತ್ತೆರಡು ಅದರೊಳಗೇನೆ ಜಾಯ್ನ್ ಆಗಿರಿ. ಹಾಂ, ಹತ್ತು ನಿಮಿಷ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಹತ್ತು ನಿಮಿಷ ಲೇಟಾಗಿ ಜಾಯ್ನ್ ಆಗೋದಲ್ಲ. ಆಲ್ರೆಡಿ ಪಾಠ ಹತ್ತು ನಿಮಿಷ ಮುಂದೆ ಹೋಗಿರುತ್ತೆ, ನಾನು ಮತ್ತೆ ರಿಪೀಟ್ ಮಾಡೋದಿಲ್ಲ. ರಿಪೀಟ್ ಮಾಡಿದ್ರು ನೆಕ್ಸ್ಟ್ ಕ್ಲಾಸಲ್ಲಿ ರಿಪೀಟ್ ಮಾಡ್ತೀನಿ ಅಷ್ಟೇ. ಓಕೆ ಅಲ್ವಾ? ರೈಟ್, ಓಕೆ. ಸೊ ಹಾಂ, ಇದು ನಿಮಗೆ ಹಾಂ ಗೊತ್ತಾಗ್ಬಿಡುತ್ತೆ ಇಂಗ್ಲೀಷು, ಹಾಂ ಇನ್ಮೇಲೆ ನಾವೆಲ್ಲ ಓದ್ತೀವಿ ಅಲ್ಲ, ಇದು <laughs> ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಓಕೆನಾ? Right, see you in the next class. Good night everyone. Okay,
Sir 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 ಇನ್ನೊಂದು ಸರ್, ಒಂದು question last.
I I think time ಹೇಳಿ ಬೇಗ, ಎರಡು ನಿಮಿಷ ಇದೆ.
ಆನ್ಲೈನ್ ಆನ್ಲೈನ್ ಯೂಟ್ಯೂಬಲ್ಲಿ ಕ್ಲಾಸಿಗೂ ಮತ್ತೆ ಈ ನಮ್ಮ ಇದರಲ್ಲೂ ಈಗ ನಾವು ಆನ್ಲೈನ್ ಅಲ್ಲಿ ನಿಮ್ಮ ಯೂಟ್ಯೂಬ್ ಕ್ಲಾಸಲ್ಲಿ ಇದೆ ಸರ್, ಅದಕ್ಕೂ ಮತ್ತೆ ಇದರಲ್ಲಿ ಏನು ಡಿಫ್ರೆನ್ಸ್ ಏನು ಕಾಣ್ತಾ ಇಲ್ವಲ್ಲ ಸರ್?
ಇದು ಲೈವ್ ಅಲ್ವಾ?
ಓಕೆ, ಅದರಲ್ಲೂ ಅದೇ ಕ್ಲಾಸ್ ಇರುತ್ತೆ, ಬಟ್ ಲೈವ್ ಅಲ್ಲಿ ಇದೆಯಾ ಅನ್ನೋದು.
ಲೈವಲ್ಲಿದ್ದೀರಾ, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕ್ಲಾರಿಫೈ ಮಾಡ್ಬೋದು ನೀವು. ನಿಮಗೆ ಹೋಮ್ವರ್ಕ್ಸ್ ಇರುತ್ತೆ, ವರ್ಕ್ ಮಾಡೋಕೆ ಕೊಡ್ತೀವಿ, ಅದರದ್ದು ಫೀಡ್ಬ್ಯಾಕ್ಸ್ ಇರುತ್ತೆ. ನೀವು ಎಷ್ಟು ಕಲಿತೀರಾ, ಏನು ಕಲಿತೀರಾ, ನಿಮಗೆ ಫೀಡ್ಬ್ಯಾಕ್ಸ್ ಇರುತ್ತೆ, ನಿಮಗೆ ಲೈವ್ ಆಗಿರುತ್ತೆ. ನಿಮ್ಗೆ ಏನಾದ್ರು ಯೂಟ್ಯೂಬಲ್ಲಿ ಲೈವ್ ಆಗಿ ನೀವು ಏನಾದ್ರು ಕೇಳೋಕ್ಕಾಗುತ್ತಾ? ಆಮೇಲೆ ಯೂಟ್ಯೂಬಲ್ಲಿ ನಾನು you ಯೂಟ್ಯೂಬಲ್ಲಿ ನಾನು ಕಂಪ್ಲೀಟಾಗಿ ಹಾಕೋದಿಲ್ಲ, ಅರ್ಧ ಅರ್ಧ ಇರುತ್ತೆ ವೀಡಿಯೋಸ್ ಎಲ್ಲ.
ಇಲ್ಲ ಇಲ್ಲ, ಗೊತ್ತಾಯ್ತು sir, ಅದೇ.
ಇಲ್ಲಿ ಒನ್ ಅವರ್ ಫುಲ್ ವೀಡಿಯೋ ಇರುತ್ತೆ, ಯೂಟ್ಯೂಬಲ್ಲಿ ನಿಮಗೆ ಅರ್ಧ ಗಂಟೆ ವೀಡಿಯೋ ಇರುತ್ತೆ ಅಷ್ಟೇ.
ಸರಿ ಸರ್, ಸರಿ ಸರ್, ಈಗ ಗೊತ್ತಾಯ್ತು.
Okay, alright.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ spoken englishcourse ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ spoken englishcourse ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.